ಏನಿವತ್ತು ರಾಜ್ಯಾದ್ಯಂತ ಒಂದ್ ರೀತಿ ವಿಶೇಷವಾಗಿ ನದಿಗಳ ಅಬ್ಬರ ವಿಶೇಷವಾಗಿ ಸಾಕಷ್ಟು ಜೋರಾಗಿದೆ. ತೀವ್ರ ಮಳೆಯಿಂದ ಸಾಕಷ್ಟು ಒಂದ್ ರೀತಿ ಹಲವಾರು ನದಿಗಳು ಒಂದ್ ರೀತಿ ಉಕ್ಕಿ ಹರಿತವೆ. ವಿಶೇಷವಾಗಿ ಈಗ ನಾನು ಬಂದಿರತಕ್ಕಂಥದ್ದು ಒಂದ್ ರೀತಿ ಕಿತ್ತೂರು Karnataka ದ ಒಂದ್ ರೀತಿ ಜೀವನದಿ ಅಂತಕ್ಕಂಥದ್ದು ಹೇಳ್ಬೋದು. ವಿಶೇಷವಾಗಿ ಇದೇ ನೋಡಿ ಮಲಪ್ರಭಾ ನದಿ ಸಾಕಷ್ಟು ಉಕ್ಕಿ ಹರಿತಾ ಇದೆ. ಇಂತಹ ಸಂದರ್ಭದಲ್ಲಿ ಹಲವಾರು ವರ್ಷಗಳ ನಂತರ ಒಂದ್ ರೀತಿ ಈ ಮಲಪ್ರಭಾ ನದಿಗೆ ನಿರ್ಮಿಸಲಾಗಿರ್ತಕ್ಕಂಥ, ಸವದತ್ತಿಯಲ್ಲಿ ನಿರ್ಮಿಸಲಾಗಿರ್ತಕ್ಕಂಥ ಒಂದ್ ರೀತಿ ನವಿಲು ತೀರ್ಥ ಅಣೆಕಟ್ಟು ಸಹ ತುಂಬಿ ಒಂದ್ ರೀತಿ ಸಾಕಷ್ಟು ಒಂದ್ ರೀತಿ ನೀರನ್ನು ಹರಿಬಿಟ್ಟಿದ್ದಾರೆ. ಸಾಕಷ್ಟು ಈ ಬಾರಿಯೂ ಸಹ ಏನು ಕಳೆದ ಒಂದು 2-3 ವರ್ಷಗಳ ಹಿಂದೆ ಏನು ಪ್ರವಾಹ ಉಂಟಾಗಿತ್ತು, ಅದೇ ರೀತಿ ಪ್ರವಾಹ ಉಂಟಾಗೋ ಒಂದ್ ರೀತಿ ಸಾಧ್ಯತೆಗಳಿದ್ದಾವೆ. ಇದ್ರ ಸಾಧ್ಯತೆಗಳಾಗಿ ವಿಶೇಷವಾಗಿ ಸಾಕಷ್ಟು ತೀವ್ರ ಮಳೆಗೆ ಮನೆಗಳು ಬಿದ್ದಿದ್ದಾವೆ. ವಿಶೇಷವಾಗಿ Belagavi ಮತ್ತೆ Bagalkot ಮತ್ತೆ ಈ ಕಡೆ gadag ಮತ್ತೆ ವಿಶೇಷವಾಗಿ ಸಾಕಷ್ಟು ಒಂದ್ ರೀತಿ ಜಿಲ್ಲೆಗಳಿಗೆ ಅತ್ಯಂತ ಜೀವನದಿ ಇದೆ. ಇಂಥ ಸಂದರ್ಭದಲ್ಲಿ dharwad ಸಾಕಷ್ಟು ಒಂದ್ ರೀತಿ ನದಿಯ ಅಕ್ಕಪಕ್ಕದ ಪಾತ್ರಗಳಲ್ಲೂ ಸಹ ತೀರದಲ್ಲ ಸಾಕಷ್ಟು ಒಂದ್ ರೀತಿ ಗ್ರಾಮಗಳು ಮುಳುಗಡೆ ಆಗ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದ್ದಾವೆ. ಮತ್ತೆ ರೈತರು ಬೆಳೆದಿರ್ತಕ್ಕಂಥ ಹಲವಾರು ಒಂದ್ ರೀತಿ ಬೆಳೆಗಳು ಸಹ ನಾಶ ಆಗಿದ್ದಾವೆ. ಮತ್ತೆ ಸಾಕಷ್ಟು ಒಂದ್ ರೀತಿ ಪ್ರವಾಹಕ್ಕೆ ನೀರು ಆವರಿಸ್ಕೊಂಡಿರ್ತಕ್ಕಂಥದ್ದು ಎಲ್ಲೊಂದ್ ಕಡೆ ತೀವ್ರ ನಷ್ಟ ಆಗಿದೆ. ಹಾಗಾಗಿ ಬನ್ನಿ ವೀಕ್ಷಕರೇ, ಇದ್ರ ಬಗ್ಗೆ ಒಂದ್ ರೀತಿ ಸಮಗ್ರವಾಗಿ ವರದಿ ತೋರಿಸ್ತೀನಿ. ನಾನು ನಿಮ್ಮ ಬಸವರಾಜು.
ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುವ Belagavi ಜಿಲ್ಲೆಗೆ ಸೇರಿರುವ ಕಿತ್ತೂರು ಖಾನಾಪುರ ಕ್ಷೇತ್ರಗಳಲ್ಲಿ ತೀವ್ರ ಮಳೆಯಾಗಿ ಮನೆಗಳು ಬಿದ್ದು ಸಾಕಷ್ಟು ಜನ ನೋವಿನಲ್ಲಿ ಇದ್ದಾರೆ. ಇನ್ನು ಜೀವನದಿ ಮಲಪ್ರಭಾ ನದಿಯ ತೀವ್ರತೆಗೆ ರೈತರ ಹೊಲಗಳು ಕೂಡ ಮುಳುಗಿದ್ದು ಬೆಳೆಗಳು ಕೂಡ ನಾಶವಾಗಿದೆ. ಇನ್ನು ಅರಣ್ಯ ಪ್ರದೇಶಗಳ ಗ್ರಾಮಗಳ ಜನರೇ ಸಾಕಷ್ಟು ಸಮಸ್ಯೆಗೆ ತುತ್ತಾಗಿದ್ದಾರೆ. ಇತ್ತೀಚೆಗೆ ಸತ್ತ ಮೃತದೇಹವನ್ನ ಸೂಕ್ತ ಸೇತುವೆ ಇಲ್ಲದ ಕಾರಣ ಜನರೇ ಅಪಾಯವಿದ್ರೂ ಕೂಡ ಅದರ ಮೇಲೆ ಹೊತ್ತೊಯ್ತಿರುವ ಮನ ಕಲಕುವ ಘಟನೆಗಳು ಕೂಡ ಮುಂದಿದೆ. Belagavi ಜಿಲ್ಲಾಡಳಿತ ಹಾಗೂ ಸ್ಥಳೀಯ ಶಾಸಕರುಗಳು ಹಾಗೂ Karnataka ಸರ್ಕಾರದ ಸಚಿವರು ಆದ ಸತೀಶ್ ಜಾರಕಿಹೊಳಿ ಹಾಗೂ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಭೇಟಿ ಕೊಟ್ಟು ಜನತೆಗೆ ಧೈರ್ಯ ತುಂಬಿ ಪರಿಹಾರ ದೊರಕಿಸುವ ಭರವಸೆ ನೀಡಿ ಹೋಗಿದ್ದಾರೆ. ಆದರೆ ವಿಪರ್ಯಾಸ ಅಂದ್ರೆ ನಮ್ಮ ಕಿತ್ತೂರು ಹಾಗೂ ಖಾನಾಪುರ ಕ್ಷೇತ್ರವನ್ನ ಪ್ರತಿನಿಧಿಸುವ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಹಾಲಿ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಮಾತ್ರ ಇಲ್ಲಿಯ ತನಕ ಈ ಎರಡು ಕ್ಷೇತ್ರಗಳಿಗೆ ಭೇಟಿ ಕೊಟ್ಟು ಕ್ಷೇತ್ರಗಳ ಜನತೆಯ ಕಣ್ಣೀರು ಒರೆಸಿಲ್ಲ. ಇನ್ನು ಕಿತ್ತೂರು ಉತ್ಸವವನ್ನ ಈ ಬಾರಿ ರಾಷ್ಟ್ರೀಯ ಉತ್ಸವವನ್ನಾಗಿ ಆಚರಣೆ ಮಾಡಬೇಕು ಅಂತ ದೊಡ್ಡ ಆಗ್ರಹವಿದೆ. ಆದ್ದರಿಂದ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಈ ಬಗ್ಗೆ ಸಮಗ್ರವಾಗಿ ವರದಿ ತಯಾರಿಸಿ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ ಕರೆ ಮಾಡಿ ಕ್ಷೇತ್ರಗಳ ಸಮಸ್ಯೆಗಳ ಬಗ್ಗೆ ಗಮನಕ್ಕೆ ತೆಗೆದುಕೊಂಡು ಬಂದು ಬೆಳಕು ಚೆಲ್ಲೋ ಕೆಲಸ ಮಾಡಿದ್ದಾರೆ.
ಸದೇ ವರದಿ ತಯಾರು ಮಾಡ್ತಾ ಇದ್ವಿ. ಕಿತ್ತೂರು ಖಾನಾಪುರದ್ದು ಸ್ವಲ್ಪ ಪ್ರವಾಹಗಳು ಮತ್ತೆ ಮನೆಗಳೆಲ್ಲ ಬೀಳ್ತವೆ.
ಹಾಗಾಗಿ ತಾವೇನಾದ್ರು ಭೇಟಿ ಕೊಡ್ತೀರಾ ಸರ್ ಈ ಕಡೆ?
ಸದನ ಇದೆ ನನಗೆ, ಸದನ ಮುಗಿದ ಮೇಲೆ ಬರ್ತೀನಿ. ಪಾರ್ಲಿಮೆಂಟ್ ಇದೆ, ಪಾರ್ಲಿಮೆಂಟ್ ಸೆಷನ್ ಮುಗಿಸ್ಕೊಂಡು ಬರ್ತೀನಿ.
ಹಾಂ ಸರ್. ಆಮೇಲೆ 200ನೇ ಉತ್ಸವ ಸರ್, ಇದು ರಾಷ್ಟ್ರೀಯ ಉತ್ಸವ ಆಗ್ಬೇಕು ಅಂತ ಹೇಳ್ಬಿಟ್ಟು ಆಗ್ರಹ ಇತ್ತು ಕಿತ್ತೂರು ಉತ್ಸವದ್ದು.
ಹೌದು.
ಹಾಗಾಗಿ ತಾವು ವಿಶೇಷ ರಾಷ್ಟ್ರೀಯ ಉತ್ಸವ ಆಗಿದ್ರಿಂದ ಕೇಂದ್ರ ಸರ್ಕಾರದ ವ್ಯಾಪ್ತಿಗೆ ಬರ್ತದೆ ಸರ್ ಅದು.
ಹೌದು.
ಹಾಗಾಗಿ ತಾವು ಸಂಸದರು ಸರ್, ಏನಾದ್ರು ಗಮನ ಹರಿಸ್ತೀರಾ ಸರ್?
ಡೆಫಿನೆಟ್ ಆಗಿ ಅದು ರಾಷ್ಟ್ರೀಯ ಉತ್ಸವ ಮಾಡೋದಕ್ಕೆ ನಾನು ನನ್ನ
ಹಾಂ ಸರ್. ಅಲ್ಲ, ನಿಮ್ಮದೇ ಆದ ಪ್ಲಾನ್ಗಳು ಏನಾದ್ರು ಇದಾವ ಸರ್?
ಮಾತನಾಡ್ತೀನಿ ನಾನು sir.
Okay sir, okay okay, thank you sir, thank you. Hello, ನಮಸ್ಕಾರ. ನಾನು ಬಸವರಾಜ್ ಮಾತಾಡ್ತಾ ಇದ್ದೀನಿ, ಪತ್ರಕರ್ತರು. ಏನಿವತ್ತು ನಾನಿವತ್ತು ಒಂದು ರೀತಿ ವರದಿ ತಯಾರಿಸ್ತಕ್ಕಂಥಕ್ಕಂಥದ್ದು ಒಂದು ರೀತಿ ಉತ್ತರ ಕನ್ನಡ ಒಂದು ರೀತಿ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರ್ತಕ್ಕಂಥ ಬೆಳಗಾವಿ ಜಿಲ್ಲೆಯ ಕಿತ್ತೂರು ಖಾನಾಪುರಗಳು ಸಂಬಂಧಿಸಿದಂತೆ ಒಂದು ವರದಿ ತೋರಿಸ್ತಾ ಇದ್ದೀನಿ. ಸಮಸ್ತ ಇದು ಕಿತ್ತೂರು ಜನತೆಗೆ, ವಿಶೇಷವಾಗಿ ರೈತಾಪಿ ವರ್ಗಕ್ಕೆ ಮತ್ತು ಖಾನಾಪುರ್ ಕ್ಷೇತ್ರದ ಜನತೆಗೆ ಮತ್ತು ರೈತಾಪಿ ವರ್ಗಕ್ಕೆ ಈ ವರದಿ ಅರ್ಪಣೆ. ವಿಶೇಷವಾಗಿ ನಾನು ಹೇಳ್ತಾ ಇರ್ತಕ್ಕಂಥದ್ದು ಮಾನ್ಯ ಹಾಲಿ ಸಂಸದರಾಗಿರ್ತಕ್ಕಂಥ ಶ್ರೀ ಗೌರವಾನ್ವಿತ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ ಮನವಿ. ಮಾನ್ಯ ವಿಶ್ವೇಶ್ವರ ಹೆಗಡೆ ಕಾಗೇರಿ ಸಾಹೇಬ್ರೆ, ವಿಶೇಷವಾಗಿ ಎಲೆಕ್ಷನ್ನಲ್ಲಿ ತಾವು ಪಾದರಸದಂತೆ ಓಡಾಡಿದ್ರಿ, ಸಂತೋಷ. ಮತ್ತು ಅದೇ ರೀತಿ ಕಿತ್ತೂರು ಖಾನಾಪುರ ಕ್ಷೇತ್ರದ ಒಂದು ರೀತಿ ಜನತೆ, ನಿಮ್ಮ ಪಕ್ಷ, ವಿಶೇಷವಾಗಿ ನಿಮ್ಮ ನಾಯಕತ್ವ, ನಿಮ್ಮ ವೈಯಕ್ತಿಕ ವರ್ಚಸ್ ನೋಡಿ ನಮ್ಮ ಕಿತ್ತೂರು ಮತ್ತು ಖಾನಾಪುರಗಳಲ್ಲಿ ಸಾಕಷ್ಟು ಅವ್ರದ್ದೇ ಆದ ರೀತಿಯಲ್ಲಿ ಮತಗಳನ್ನು ಕೊಟ್ಟರು. ಓಕೆ, ತಾವು ಗೆದ್ದು ಬಂದ್ರಿ. ಗೆದ್ದು ಬಂದಿದ್ದ ನಂತರ ಸ್ವತಃ ನಾವೇ ನಿಮಗೆ ಒಂದು ರೀತಿ ಸಂದರ್ಶನ ಮಾಡಿದ್ವಿ. ಸರ್, ಕಿತ್ತೂರು ಖಾನಾಪುರ ಕ್ಷೇತ್ರಗಳ ಬಗ್ಗೆ ವಿಶೇಷ ಕಾಳಜಿ ವಹಿಸ್ತೀರಾ ಅಂತ ಹೇಳ್ಬಿಟ್ಟು ತಾವು ಹೇಳಿದ್ರಿ. ಸಮಗ್ರ ಅಭಿವೃದ್ಧಿಗೆ ಬದ್ಧನಾಗಿದ್ದೇನೆ, ವಿಶೇಷವಾಗಿ ಒಂದು ರೀತಿ ಎಲ್ಲ ರೀತಿಯ ಸರ್ವ ರೀತಿಯಲ್ಲೂ ಸಹ ನಾನು ಪ್ರಯತ್ನ ಮಾಡ್ತೀನಿ, ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥ ಒಂದು ರೀತಿ ಎಲ್ಲ ಸವಲತ್ತುಗಳನ್ನ ತಗೊಬಂದು ಕೊಡ್ತೀನಿ ಅಂತಕ್ಕಂಥ ವಾಗ್ದಾನನೂ ಸಹ ನೀಡಿದ್ರಿ, ಸಭೆಯಲ್ಲೂ ಸಹ ಹೇಳಿದ್ರಿ. ಓಕೆ, ಆ ನಂತರ ತಾವು ಗೆದ್ದು ನಂತರ ಸತ್ಕಾರ ಸಮಾರಂಭ ಇಟ್ಕೊಂಡ್ರು. ಇಲ್ಲಿರ್ತಕ್ಕಂಥ ಎರಡೂ ಕ್ಷೇತ್ರದ ಜನತೆ ಮತ್ತೆ ನಿಮ್ಮ ಪಕ್ಷದ ಕಾರ್ಯಕರ್ತರು ಸನ್ಮಾನವ ಸ್ವೀಕಾರ ಏನೋ ಮಾಡಿಬಿಟ್ಟು ಹೋದ್ರಿ. ಆ ನಂತರ ಇಲ್ಲೇವರೆಗೂ ಸಹ ತಾವು ಬರಲೇ ಇಲ್ಲ. ವಿಶೇಷವಾಗಿ ಕಿತ್ತೂರು ಖಾನಾಪುರ ಕಡೆ ವಿಶೇಷವಾಗಿ ಬರಲೇ ಇಲ್ಲ.
ಈಗ ಪ್ರಸ್ತುತ ಒಂದ್ ರೀತಿ ಕಿತ್ತೂರು Karnataka ದ ಅತ್ಯಂತ ಜೀವನದಿ, ವಿಶೇಷವಾಗಿ ಮಲಪ್ರಭಾ ನದಿ ಅಂದ್ರೆ ತಪ್ಪಾಗ್ಲಾರ್ದು. ತುಂಬಾ ಹುಕ್ಕರಿತಾ ಇದೆ. ಸಾಕಷ್ಟು ಒಂದ್ ರೀತಿ ನದಿ ತೀರದ ಗ್ರಾಮಗಳಿಗೆ ನುಗ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ವಿಶೇಷವಾಗಿ ನನ್ನ ಮಾಹಿತಿ ಪ್ರಕಾರ ಅಧಿಕಾರಿಗಳಿಗೆ ಕಾಲ್ ಮಾಡಿದ್ದೆ. ಒಂದ್ ರೀತಿ ಖಾನಾಪುರದಲ್ಲಿ ಇವತ್ತಿಗೆ ಪ್ರಸ್ತುತ 201 ಮನೆ ಬಿದ್ದಿದ್ದಾವೆ ಖಾನಾಪುರ ಒಂದ್ ರೀತಿ ಕ್ಷೇತ್ರದಲ್ಲಿ. ಮತ್ತೆ ಕಿತ್ತೂರು ಕ್ಷೇತ್ರದಲ್ಲಿ ಟೋಟಲ್ಲು ಕಿತ್ತೂರು ತಾಲೂಕಲ್ಲಿ 245 ಮನೆ ಬಿದ್ದಿದ್ದಾವೆ. ಬೈಲಹೊಂಗ್ಲದ್ದು ಇನ್ನ ಬರಬೇಕಾಗಿದೆ. ಬೈಲಹೊಂಗ್ಲ ಸಹ ನಿಮ್ಮ ಕೆಲ ಹಳ್ಳಿಗಳು, ಬೈಲಹೊಂಗ್ಲ ತಾಲೂಕಿನ ಕೆಲ ಹಳ್ಳಿಗಳು ನಿಮ್ಮ ವ್ಯಾಪ್ತಿಗೆ ಬರ್ತವೆ. ಈಗ ನಾನ್ ಕೇಳೋದು, ಸಾಕಷ್ಟು ಒಂದ್ ರೀತಿ ನದಿ ತೀರದ ಒಂದ್ ರೀತಿ ಹಳ್ಳಿಗಳು ಜಲಾವೃತ ಆಗ ಪೊಸಿಷನ್ ಇದೆ. ಈಗ ಸ್ವಲ್ಪ ಮಳೆ ತಗ್ಗಿದೆ ಬಿಡಿ. ರೈತರು ಬೆಳೆದಿರ್ತಕ್ಕಂಥ ಬೆಳೆಗಳೆಲ್ಲ ಹಾನಿಯಾಗಿದ್ದಾವೆ, ಸಾಕಷ್ಟು ನಷ್ಟವಾಗಿದೆ. ಮೊದಲೇ ರೈತರು ತುಂಬಾ ನಷ್ಟದಲ್ಲಿದ್ರು. ಇಂಥ ಸಂದರ್ಭದಲ್ಲಿ ಏನೋ ಈಗ ಸ್ವಲ್ಪ ಏನೋ ಬೆಳೆ ಎಲ್ಲ ನಾಟಿ ಮಾಡಿ ಇದ್ ಮಾಡ್ಕೊಂಡಿದ್ರು. ಆದ್ರೆ ಈ ಕೆಲವು ಕೊಚ್ಚಿ ಹೋಗಿದಾವೆ, ಕೆಲವು ಮಳೆಗೆ, ತೀವ್ರ ಮಳೆಗೆ ಸಾಕಷ್ಟು ನಾಶ ಆಗ್ತಕ್ಕಂಥ ಪರಿಸ್ಥಿತಿ ಮಾಡಿದ್ವಿ. ಇನ್ನು ತೀವ್ರ ಮಳೆಗೆ ಪಾಪ ವಾಸ ಮಾಡ್ತಾ ಇರ್ತಕ್ಕಂಥ ಮನೆಗಳೇ ಒಂದ್ ರೀತಿ ಕುಸಿದು ಹೋಗಿರ್ತಕ್ಕಂಥದ್ದು ಎಲ್ಲ ಒಂದ್ ಕಡೆ ಸಾಕಷ್ಟು ಪಾಪ ತುಂಬಾ ಇದು. ಇಂಥ ಸಂದರ್ಭದಲ್ಲಿ ನಾನು ನಿಮ್ಗೆ ಮೊನ್ನೆ ಕರೆ ಮಾಡಿದೆ, ಸರ್ ವಿಶೇಷವಾಗಿ ತಾವು ಗೆದ್ದೋದ್ರಿ, ಆನಂತರ ಬಂದು ಭೇಟಿನೇ ಕೊಟ್ಟಿಲ್ಲ, ದಯವಿಟ್ಟು ಜನ ಒಂದ್ ರೀತಿ ನೊಂದಿದ್ದಾರೆ ಬೆಂದಿದ್ದಾರೆ, ದಯವಿಟ್ಟು ಬಂದು ಭೇಟಿ ಕೊಡಿ ಅಂತ ಹೇಳ್ಬಿಟ್ಟು ನಾನು ನಿಮ್ಗೆ ಕಾಲ್ ಮಾಡಿದೆ. ಕರೆ ಮಾಡಿದಾಗ ತಾವು ಸಹ ಹೇಳಿಕೆ ಕೊಟ್ರಿ. ವಿಶೇಷವಾಗಿ ಈಗ ಸದನ ಇದೆ, ಸದನದ ನಂತರ ನಾನು ಖಂಡಿತ ಭೇಟಿ ಕೊಡ್ತೀನಿ ಅಂತಕ್ಕಂಥ ಮಾತುಗಳು ಹೇಳಿದ್ರಿ. ವಿಶೇಷವಾಗಿ ನಾನು ಕೇಳೋದು, ಸದನಗಳಲ್ಲಿ ಭಾಗವಹಿಸಿರ್ತಕ್ಕಂಥ ಹಲವಾರು ಸಂಸದರು ಈಗ ಆಲ್ರೆಡಿ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಹೋಗಿ ಬಂದಿದ್ದಾರೆ ಸರ್ ವಿಶೇಷವಾಗಿ. ಆದ್ರೆ ನಮ್ಗೆ ಪ್ರಾದೇಶಿಕ ಒಂದ್ ರೀತಿ ಸಮತೋಲನ ಅಂತಕ್ಕಂಥ ವಿಷಯ ಬಂದಾಗ ವಿಶೇಷವಾಗಿ ಕಿತ್ತೂರು ಖಾನಾಪುರಗಳನ್ನ ಪದೇ ಪದೇ ಒಂದ್ ರೀತಿ ಈ ಕೆನರಾ ಸಂಸದರು ನಿರ್ಲಕ್ಷ್ಯ ವಹಿಸ್ತಾರೆ ಅನ್ನೋದಕ್ಕೆ ವಿಶೇಷವಾಗಿ ಪೂರಕ ಎಂಬಂತೆ ತಾವು ಒಂದ್ ರೀತಿ ಮಾಡ್ತಾ ಇದ್ದೀರೇನೋ ಹೆಜ್ಜೆ, ನೀವು ಸಹ ಅದೇ ರಾಗ ಅದೇ ಹಾಡು ಅಂತಕ್ಕಂಥ ಒಂದು ಗಾದೆ ಇದೆಯಲ್ಲ, ಆ ರೀತಿ ಹೆಜ್ಜೆ ಇಟ್ಟಿದ್ದಾರೆ ಅನ್ನಿಸ್ತದೆ. ಯಾಕಪ್ಪ ಅಂತಂದ್ರೆ ಓಕೆ ಶಿರೂರು ಅಂತಕ್ಕಂಥದ್ದು ಇದಾಯ್ತು, ಓಕೆ ಪಾಪ ತುಂಬಾ ತೊಂದರೆ ಆಯ್ತು, ಅದು ಪರ ಧ್ವನಿ ಎತ್ತಿದ್ರಿ. ಮತ್ತೆ ಸದನದಲ್ಲೂ ಸಹ ಕೆಲವು ವಿಷಯಗಳನ್ನ ಧ್ವನಿ ಎತ್ತಿದ್ರಿ. ನಾನ್ ಕೇಳೋದು ವಿಶೇಷವಾಗಿ ಕಿತ್ತೂರು ಖಾನಾಪುರ ಕ್ಷೇತ್ರಗಳ ಜನತೆ ನಿಮ್ಮನ್ನ ಎಲ್ಲ ಸಾಕಷ್ಟು ಮೆಚ್ಚಿ ನಿಮ್ಗೆ ಸಾಕಷ್ಟು ಮತದಿಂದ ಆರಿಸ್ ಬಂದಿದ್ದಾರೆ, ತಾವು ಸಹ ಗೆದ್ದು ಬಂದಿದ್ದೀರಾ. ನಮ್ಮ ಕಿತ್ತೂರು ಖಾನಾಪುರಗಳನ್ನ ದಯವಿಟ್ಟು ನಿರ್ಲಕ್ಷ್ಯ ವಹಿಸಬೇಡಿ ಸಂಸದ್ರೆ. ವಿಶೇಷವಾಗಿ ತಾವಿನ್ನ ಪ್ರಥಮವಾಗಿದ್ದೀರಾ, ದಯವಿಟ್ಟು ಬೇಡ ನಿರ್ಲಕ್ಷ್ಯ, ದಯವಿಟ್ಟು ಬನ್ನಿ. ಬಂದು ಈ ವರದಿ ನೋಡಿದ ತಕ್ಷಣ ಬಂದು ಭೇಟಿ ಕೊಡಿ. ಇಲ್ಲಿರ್ತಕ್ಕಂಥ ಜನತೆಯ ಅಹವಾಲುಗಳನ್ನ ಆಲಿಸಿ, ವಿಶೇಷವಾಗಿ ರೈತರುಗಳ ಅಹವಾಲನ್ನ ಆಲಿಸಿ. ಸಾಕಷ್ಟು ನೊಂದಿದ್ದಾರೆ, ಬೆಂದಿದ್ದಾರೆ. ತಾವು ಸಹ ತುಂಬಾ ಕ್ರಿಯಾಶೀಲತೆ ಇದ್ದೀರಾ. ಹಾಗಾಗಿ ನಿಮ್ಮಲ್ಲಿರ್ತಕ್ಕಂಥ ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳು ನಿಮ್ಗೆ ಸರಿಯಾಗಿ ಮಾಹಿತಿ ಕೊಟ್ಟವ್ರು ಇಲ್ಲೋ ಗೊತ್ತಿಲ್ಲ. ಹಾಗಾಗಿ ದಯವಿಟ್ಟು ಬನ್ನಿ, ಇಲ್ಲಿರ್ತಕ್ಕಂಥ ಕಿತ್ತೂರು ಮತ್ತೆ ಖಾನಾಪುರ ಕ್ಷೇತ್ರಗಳ ಜನತೆಯ ಕಣ್ಣೀರು ಒರೆಸಿ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ, ಮತ್ತೆ ಇನ್ನ ಕೆಲವೇ ಅಕ್ಟೋಬರ್ಗೆ ವಿಶೇಷವಾಗಿ ಕಿತ್ತೂರು ರಾಣಿ ಚೆನ್ನಮ್ಮ ಅವರು ಬ್ರಿಟಿಷರ ವಿರುದ್ಧ ಜಯಗಳಿಸಿ 200 ವರ್ಷ ಆಗುತ್ತೆ. ವಿಶೇಷ ಕಳೆದ ಬಾರಿ ಒಂದ್ ರೀತಿ ಕಿತ್ತೂರು ಉತ್ಸವದಲ್ಲೇ ಒಂದ್ ರೀತಿ ನಿರ್ಣಯ ಆಗಿತ್ತು, ಈ ಬಾರಿ ರಾಷ್ಟ್ರೀಯ ಉತ್ಸವ ಆಗ್ಬೇಕು ಅಂತ. ರಾಷ್ಟ್ರೀಯ ಉತ್ಸವ ಆಗ್ಬೇಕಾದ್ರೆ ಯಾರು ಪ್ರಮುಖ ಪಾತ್ರ ವಹಿಸ್ಬೇಕು? ಮಾನ್ಯ ಸಂಸದರಾದ ನೀವು ಮನವಿ ಇದು ಪ್ರಮುಖ ಪಾತ್ರ ವಹಿಸ್ಬೇಕು. ವಿಶೇಷವಾಗಿ ರಾಷ್ಟ್ರೀಯ ಉತ್ಸವ ಆಗಿದ್ರಿಂದ ಸಾಕಷ್ಟು ಪ್ರಾಮುಖ್ಯತೆ ಹೊಂದಿರುತ್ತೆ. ಒಂದ್ ರೀತಿ ರಾಷ್ಟ್ರೀಯ ಮಟ್ಟದಲ್ಲಿ ಆಚರಿಸಬೇಕಾಗುತ್ತೆ, ಕೇಂದ್ರ ಸರ್ಕಾರದ ವಿಶೇಷ ಅನುದಾನ ಬೇಕಾಗುತ್ತೆ. ನಾವು ಸಹ ಮನವಿ ಕೊಟ್ಟಿದ್ವಿ. ಹಾಗಾಗಿ ದಯವಿಟ್ಟು ಬನ್ನಿ, ನಿಮ್ ಬಗ್ಗೆ ಒಳ್ಳೆ ಹೆಮ್ಮೆ ಇದೆ, ದಯವಿಟ್ಟು ಬನ್ನಿ. ಬಂದು ಇಲ್ಲಿರ್ತಕ್ಕಂಥ ಕಿತ್ತೂರು ಖಾನಾಪುರ ಕ್ಷೇತ್ರಗಳ ಒಂದ್ ರೀತಿ ಈಗ ಆಲ್ರೆಡಿ ನೊಂದಿದ್ದಾರೆ, ಬೆಂದಿದ್ದಾರೆ, ಅವರ ಜನತೆಯ ಕಣ್ಣೀರು ಒರೆಸಿ, ಅದ್ರ ಜೊತೆಗೆ ಏನು ಕಿತ್ತೂರು ಉತ್ಸವದ ಬಗ್ಗೆ ದಯವಿಟ್ಟು ಇದು ಮಾಡಿ, ರಾಷ್ಟ್ರೀಯ ಉತ್ಸವ ಮಾಡ್ಬೇಕಾಗಿದೆ. ಸಾಕಷ್ಟು ತಾವು ಇಲ್ಲಿರ್ತಕ್ಕಂಥ ಸ್ಥಳೀಯ ಶಾಸಕರ ಜೊತೆ ಕೈಗೂಡಿ ದಯವಿಟ್ಟು ರಾಷ್ಟ್ರೀಯ ಉತ್ಸವ ಮಾಡೋದಕ್ಕೆ ಕೈ ಜೋಡಿಸಿ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ, ನಾನು ಒಂದು ಮನವಿ, ದಯವಿಟ್ಟು ಕೊನೆ ಮಾತು, ದಯವಿಟ್ಟು ಕಿತ್ತೂರು ಖಾನಾಪುರ ಬಗ್ಗೆ ದಯವಿಟ್ಟು ನಿರ್ಲಕ್ಷ್ಯ ಬೇಡ, ದಯವಿಟ್ಟು ಅದೇ ರಾಗ ಅದೇ ಹಾಡು ಬೇಡ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ, ದಯವಿಟ್ಟು ನಿಮ್ ಬಗ್ಗೆ ಭರವಸೆ ಇದೆ, ನಿಮ್ ಬಗ್ಗೆ ನಿರೀಕ್ಷೆ ಇದೆ, ನಿಮ್ ಬಗ್ಗೆ ವಿಶ್ವಾಸ ಇದೆ, ದಯವಿಟ್ಟು ಬನ್ನಿ, ಬಂದ್ಬಿಟ್ಟು ಇಲ್ಲಿ ತಕ್ಕಂಥ ಇದ್ ಮಾಡಿ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ, ಸಾಕಷ್ಟು ಸಮಸ್ಯೆಗಳು ಇರ್ಬೇಕಾದ್ರೆ ಸಾಕಷ್ಟು ಕಿತ್ತೂರು ಖಾನಾಪುರಗಳಲ್ಲಿ ಸಾಕಷ್ಟು ಸಮಸ್ಯೆಗಳಿದಾವೆ. ಒಂದು ಈಗ ಆಲ್ರೆಡಿ ಹೇಳಿದೆ, ನದಿ ಪ್ರವಾಹಕ್ಕೆ ಸಾಕಷ್ಟು ಕೃಷಿ ಇದಾಗಿದೆ. ಮತ್ತೆ ಮೊನ್ನೆ ಒಂದು ವರದಿ ಗಮನಿಸಿದೆ, ಅರಣ್ಯ ಪ್ರದೇಶಗಳಲ್ಲಿ ಇವತ್ತಿಗೂ ಸಹ ಅಭಿವೃದ್ಧಿ ಕೆಲಸಗಳಿಗೆ ಒಂದ್ ರೀತಿ ಅಭಿವೃದ್ಧಿ ಚಟುವಟಿಕೆಗಳಿಗೆ ಸರ್ಕಾರ, ಕೇಂದ್ರ ಸರ್ಕಾರ ಮತ್ತೆ ಅರಣ್ಯ ಇಲಾಖೆ ಪದೇ ಪದೇ ಹಸ್ತಕ್ಷೇಪ ಮಾಡ್ತಾ ಇದೆ. ಇದರ ಪರಿಣಾಮವಾಗಿ ಮೊನ್ನೆ ತಾನೇ ಒಂದು ಹುಷಾರಿಲ್ತಕ್ಕಂಥ ಒಬ್ಬ ಒಂದು ದೇಹವನ್ನ ವಿಶೇಷವಾಗಿ ಅಲ್ಲಿರ್ತಕ್ಕಂಥವ್ರು ಬ್ರಿಡ್ಜ್ ಇಲ್ದಿದ್ದಕ್ಕೆ ಒಂದ್ ರೀತಿ ಚಟ್ಟ ರೀತಿ ಮಾಡ್ಬಿಟ್ಟು ಅದ್ರ ಮೇಲೆ ಒತ್ಕೊಂಡು ಹೋಗ್ತಕ್ಕಂಥ ಪರಿಸ್ಥಿತಿ ನಿಮ್ಗೆ ವಿಡಿಯೋ ಕಣ್ಣಾರೆ ತೋರಿಸ್ತೀನಿ. ನಾನು ಕೆಲವು ವಿಡಿಯೋಗಳನ್ನ ತೋರಿಸ್ತೀನಿ, ಕಣ್ಣಾರೆ ನೋಡಿ. ದಯವಿಟ್ಟು ತಾವಾದ್ರೂ ಸಹ ವಿಶೇಷ ಮುತುವರ್ಜಿ ವಹಿಸಿ ಅರಣ್ಯ ಇಲಾಖೆಯಿಂದ, ಕೇಂದ್ರ ಸರ್ಕಾರದ ಅರಣ್ಯ ಇಲಾಖೆಯಿಂದ ಸ್ವಲ್ಪ ಸಡಿಲಿಕೆ ಕೊಟ್ಟು ದಯವಿಟ್ಟು ತಾವು ಸಹ ವಿಶೇಷ ಅನುದಾನ ತಗೊಬನ್ನಿ, ಕೇಂದ್ರ ಸರ್ಕಾರದಿಂದ ಅನುದಾನ ತಗೊಬನ್ನಿ, ಇಲ್ಲಿರ್ತಕ್ಕಂಥ ಕಣ್ಣೀರು ಒರೆಸಿ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ಈ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ, thank you.
ಇನ್ನಾದ್ರೂ ಈ ಕಿತ್ತೂರು ಖಾನಾಪುರ ಕ್ಷೇತ್ರಗಳಿಗೆ ಸಂಸದರು ಭೇಟಿ ಕೊಟ್ಟು ಜನತೆಯ ಕಣ್ಣೀರು ಒರೆಸ್ತಾರ ಕಾದು ನೋಡಬೇಕಾಗಿದೆ.
ತಾಜಾ ಸುದ್ದಿಗಾಗಿ TV24 ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.